ದಸರಾ ಉದ್ಘಾಟನೆಯನ್ನ ಮಾಡಬೇಕು, ಬೂಕರ್ ಪ್ರಶಸ್ತಿ ವಿಜೇತೆ ಬಾನು ಮುಷ್ತಾಕ್ ಅವರು ಮಾಡಬೇಕು ಅನ್ನುವಂಥ ವಿಚಾರ.
ಹ್ಮ್ ಮುಷ್ತಾಕ್ ಬಾನು ಅವರು.
ಈ ವಿಚಾರಕ್ಕೆ ಬಿಜೆಪಿ ಈಗ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದೆ.
ಹ್ಮ್
ಯುದ್ಧ ಶುರುವಾಗ್ತಾ ಇದೆ ಇಲ್ಲಿ. ಸಾರ್ವಭೌಮತೆಯ ನಾಡಲ್ಲಿ ಇದೆಂಥ ರಾಜಕಾರಣ ಅನ್ನುವಂಥ ಪ್ರಶ್ನೆ ನಿರ್ಮಾಣ ಆಗ್ತಾ ಇದೆ. ಬಾನು ಮುಷ್ತಾಕ್ರಿಂದ ದಸರಾ ಉದ್ಘಾಟನೆಗೆ ಬಿಜೆಪಿ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ. ಕಾರಣ, ಬಾನು ಮುಷ್ತಾಕ್ ಅಲ್ಲಿ ಕೂಡ ಅಲ್ಲಿ ಧರ್ಮ ಯುದ್ಧ ಮಾಡಿಕೊಂಡು ಆಮೇಲೆ ಬಾನು ಮುಷ್ತಾಕ್ ಅವರು ಭುವನೇಶ್ವರಿಯನ್ನ ಕಡೆಗಣಿಸಿದವರು, ಕನ್ನಡ ತಾಯಿಯನ್ನ ಭುವನೇಶ್ವರಿಗೆ ಹೋಲಿಸಿದ್ದಾರೆ ಅಂತ ಹೀಯಾಳಿಸಿದವರು.
ಹ್ಮ್ ಹೌದು.
ಅವರನ್ನ ತಾಯಿ ಚಾಮುಂಡೇಶ್ವರಿಯ ಉದ್ಘಾಟನೆಯನ್ನ ಮಾಡೋದಕ್ಕೆ ಅವರಿಗೆ ಎಷ್ಟು ಹಕ್ಕು ಅಂತೇಳಿ ಬಿಜೆಪಿ ನಾಯಕರು ಈಗ ಅಪಸ್ವರವನ್ನ ಎತ್ತಿದ್ದಾರೆ.
ಹ್ಮ್ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ.
ಅಪಸ್ವರ ಯಾಕೆ? ಪಾಯಿಂಟ್ಸ್ ನೋಡ್ತಾ ಹೋಗೋಣ. ಅಪಸ್ವರ ಯಾಕೆ ಮುಷ್ತಾಕ್ಗೆ ಅಪಸ್ವರ ಯಾಕೆ? ಬನ್ನಿ ಅದೊಂದು ಪಾಯಿಂಟ್ಸ್ ನೋಡೋಣ ಪಟ ಪಟ ಅಂತೇಳಿ. ಬಾನು ಮುಷ್ತಾಕ್ ಆಯ್ಕೆಗೆ ಬಿಜೆಪಿ ನಾಯಕರು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಧರ್ಮ ಆಚರಣೆ ಮೇಲೆ ನಂಬಿಕೆ ಇದೆಯಾ ಅವರಿಗೆ ಅನ್ನೋ ಪ್ರಶ್ನೆ ಮಾಡ್ತಾ ಇದ್ದಾರೆ. ದಸರಾ ಪರಂಪರೆಗೆ ಇದು ಧಕ್ಕೆ ಅಂತಿದ್ದಾರೆ ಬಿಜೆಪಿ ನಾಯಕರು. ಹಿಂದೂ ಹಬ್ಬವನ್ನ ಅನ್ಯಮತೀಯರಿಂದ ಉದ್ಘಾಟಿಸೋದು ಸರಿಯಲ್ಲ ಅಂತ ಬಿಜೆಪಿ ಆರೋಪ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ನವರಾತ್ರಿ ಆಚರಣೆ ಮಾಡಿದ ಮಾಡದವರಿಗೆ ಉದ್ಘಾಟನೆ ಅವಕಾಶ ಸರಿಯಲ್ಲ, ಚಾಮುಂಡಿ ದೇವಿ ಬಗ್ಗೆ ನಂಬಿಕೆ ಇಲ್ಲದವರು ಯಾಕೆ, ಧಾರ್ಮಿಕ ನಂಬಿಕೆ ವಿರೋಧಿಗಳ ಆಯ್ಕೆ ಅಂತೆಲ್ಲ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಹ್ಮ್
ಮೂರ್ತಿ ಪೂಜೆ, ದೀಪಾರಾಧನೆ ಈಕೆ ವಿರೋಧಿ ಅಂತ ಹೇಳಿ. ಆಮೇಲೆ ಅಬ್ದುಲ್ ಕಲಾಂ ರಾಷ್ಟ್ರಪತಿ ಮಾಡಿದಾಗ ವಿರೋಧಿಸಿದ್ವ ನಾವು, ಒಳ್ಳೆಯವರನ್ನ ನಾವು ಒಳ್ಳೆಯ ರೀತಿ, ಅಂದ್ರೆ ಬಿಜೆಪಿಯವರು ಆರೋಪ ಮಾಡುವಂಥದ್ದು.
ಇಂಥವ್ರಿಗೆ ಹ್ಮ್ ಹ್ಮ್
ನೆಕ್ಸ್ಟು ಭುವನೇಶ್ವರಿಗೆ ಅವಮಾನ ಆದಂಥ ವಿಚಾರ ಬಗ್ಗೆ ಎಸ್ ಅದೊಂದು ಪಾಯಿಂಟ್ಸ್ ತಗೊಂಬಿಡಿ. ಭುವನೇಶ್ವರಿಗೆ ಅವಮಾನ ಯಾವ ರೀತಿ ಮಾಡಿದ್ರ ಬಿಜೆಪಿ ನಾಯಕರು, ಅದ್ರ ಬಗ್ಗೆ ಒಂದಷ್ಟು ಟೀಕೆ ಮಾಡ್ತಾ ಇದ್ದಾರೆ.
ಹ್ಮ್ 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 ಭುವನೇಶ್ವರಿ ದೇವಿಗೆ ಮುಷ್ತಾಕ್ ಅವಮಾನ ಮಾಡಿದ್ರ?
ಎಸ್
ಯಾಕಂದ್ರೆ ಬಾನು ಮುಷ್ತಾಕ್ ಅವರ ಹಳೆ ವಿಡಿಯೋ ಬಿಜೆಪಿ ನಾಯಕರು ಹರಿಬಿಟ್ಟಿದ್ರು.
ಹಾ ಹಾ ಎಸ್
ಹಿಂದೂ ಧರ್ಮದ ಮೇಲೆ ನಂಬಿಕೆ ಇಲ್ಲದವರು ಅನ್ನುವಂತಹ ಆರೋಪವನ್ನ ಕೂಡ ಈಗ ಬಿಜೆಪಿ ನಾಯಕರು ಮಾಡ್ತಿದ್ದಾರೆ.
ಹ್ಮ್
ಸೊ ಕನ್ನಡ ತಾಯಿ ಭುವನೇಶ್ವರಿಗೆ ಎಂತ ಅವಮಾನ ರೀ, ಅವಮಾನ ಮಾಡಿದ್ದು ಸರಿನಾ ಅಂತ ಹೇಳಿ ಬಿಜೆಪಿ ನಾಯಕರು ಕೂಡ ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ, ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಿದ್ದಾರೆ.
ಹ್ಮ್
ಇಂಥವ್ರಿಗೆ ಯಾಕೆ ಈ ರೀತಿಯಾದಂತ ಚಾನ್ಸ್ ಕೊಟ್ರಿ ಅಂತ ಹೇಳಿ.
ನೋಡಿ ದೀಪಾ, ಭುವನೇಶ್ವರಿ ಬೇರೆ ಅಲ್ಲ, ಚಾಮುಂಡೇಶ್ವರಿ ಬೇರೆ ಅಲ್ಲ, ಎಲ್ಲ ರೂಪ ಅವು, ಅವೆಲ್ಲವೂ ಕೂಡ ಅದರದೇ ರೂಪ, ಅದರದೇ ಅವತಾರ.
ಹಾ ಹೌದು. ಹ್ಮ್ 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 ಹ್ಮ್
ಆದರೆ ನನಗೆ ಒಂದು ಅರ್ಥ ಆಗ್ತಾ ಇಲ್ಲ, ಇಲ್ಲಿ ಸರ್ಕಾರ ಯಾಕೆ ಈ ರೀತಿಯ ನಿರ್ಧಾರಗಳನ್ನು ಕೈಗೊಳ್ತಾ ಇದೆ ಅಂತ, ಸರ್ಕಾರ ಯಾಕೆ ಈ ರೀತಿಯ ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇದೆ, ಕಾಂಟ್ರವರ್ಷಿಯಲ್ ಆಗಿ ಯಾಕೆ ದಸರಾ ವಿಚಾರದಲ್ಲಿ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿವರೆಗೂ ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡ್ತಾ ಇದ್ರು, ಅಥವಾ ಉದ್ಘಾಟನೆ ಅಂದರೆ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಒಂದಷ್ಟು ಕಲಾವಿದರೋ ಅಥವಾ ಒಂದಷ್ಟು ಸಂಸ್ಕೃತಿ ಸಂಬಂಧಪಟ್ಟವರೋ ಹೀಗೆ ಇಂಥವರು ಮಾಡ್ತಾ ಇದ್ರು.
ಹ್ಮ್ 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 ಹೌದು.
ನೋಡೋಣ, ಕಾದ್ ನೋಡೋಣ ಏನಾಗುತ್ತೆ ಅಂತೇಳಿ, ಇದು ಯಾವ ರೀತಿಯ ತಾರ್ಕಿಕ ಅಂತ್ಯಕ್ಕೆ ಹೋಗುತ್ತೆ, ಬಿಜೆಪಿ ನಾಯಕರು ಇದನ್ನು ಎಲ್ಲಿಗೆ ತಗೊಂಡು ಹೋಗ್ತಾರೆ, ಕಾದ್ ನೋಡೋಣ. ಎಷ್ಟು.